ನಮಸ್ಕಾರ ಕನ್ನಡಿಗರೇ, Ellaru maaduvudu tech ಚಾನಲ್ಗೆ ಸ್ವಾಗತ. ಒಬ್ಬ ಯೂಟ್ಯೂಬರಿಗೆ ಬೇಕಾದ ಎಸೆನ್ಷಿಯಲ್ ಎಕ್ವಿಪ್ಮೆಂಟ್ಸ್ನಲ್ಲಿ ಮೊದಲನೇ ಕ್ಯಾಮ್ರಾ ಅಥವಾ ಇತ್ತಂದ್ರೆ ಮೊಬೈಲ್ ಆಗಿರುತ್ತೆ. ಸೆಕೆಂಡ್ ಬರೋದು recording systems. So voice recording ಬೇಕಾಗುತ್ತಲ್ಲ. ಸೊ ನಾವು ಸದ್ಯಕ್ಕೆ ಯೂಸ್ ಮಾಡ್ತಿರೋದು ಇದು ಬೋಯಾದ್ದು, ಬೋಯಾ M1 mic, lavalier mic. ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ, ಚೀಪ್ ಆ್ಯಂಡ್ ಬೆಸ್ಟ್. ಎಲ್ಲ ಯೂಟ್ಯೂಬರ್ಸು ತಮ್ಮ ಕೆರಿಯರ್ ಸ್ಟಾರ್ಟ್ ಮಾಡೋದು ಇದರಿಂದನೇ. ಸೊ ಇದಾದ ನಂತರ ನಿಮಗೆ ವೈರ್ಲೆಸ್ ಬೇಕಾಗುತ್ತೆ ಅನ್ಸುತ್ತೆ. ಅಂದರೆ ಇದು ವೈರ್ ಇದೆ ನೋಡಿ, ಇಲ್ಲಿ ವೈರ್ ಈ ಥರ ಕೊಟ್ಟಿರ್ತಾರೆ ನಿಮಗೆ. 1.5 ಕಿಲೋಮೀಟ್ರು ವೈರ್ ಇದೆ. ಸೊ ಎಲ್ಲ ಕಡೆ ನೀವು ಬಿಚ್ಚಿ ಹ್ಯಾಂಡಲ್ ಮಾಡ್ಕೊಂಡು ಕಷ್ಟ. ಅಂದರೆ ನೀವು ಸಿಂಗಲ್ ಈ ಥರ ಇಂಡೋರ್ ಮಾಡ್ಬೇಕಂದ್ರೆ ಓಕೆ ಬೆಸ್ಟ್, ಒಂದೇ ಟೈಮ್ ಒಂದೇ ಕಡೆ ಫಿಕ್ಸ್ ಮಾಡಿ ಯೂಸ್ ಮಾಡ್ತೀರಂದರೆ ಪರವಾಗಿಲ್ಲ. ಬಟ್ ನೀವು ಯಾರಿಗಾದ್ರೂ ಆನ್ the go interview ಮಾಡ್ಬೇಕಂತಂದರೆ, ಟ್ರಾವೆಲಿಂಗಲ್ಲಿ ಇಂಟರ್ವ್ಯೂ ಮಾಡ್ಬೇಕಂತಂದರೆ, ಹೊರಗಡೆ ಔಟ್ಡೋರ್ ಇಂಟರ್ವ್ಯೂ ಮಾಡ್ಬೇಕಂದ್ರೆ ಸ್ವಲ್ಪ ಇದು ಪ್ರಾಬ್ಲಮ್ಯಾಟಿಕ್ ಆಗುತ್ತೆ. ಅಂದರೆ ಎಲ್ಲಾದರೂ ಸಿಕ್ಕ ಹಾಕ್ಕೊಳ್ಬೋದು. ಆಮೇಲೆ ಗಂಟು ಬಿಡಿಸ್ಕೊಂಡು ಕುಂದ್ರೋದಕ್ಕೆ ಒಂಥರ ಅದೇ ತುಂಬ TDS ಕೆಲಸ ಇದು. ನಾಟ್ ಆಗಿಬಿಟ್ರೆ ಬಿಡಿಸೋದು ಕಷ್ಟ. Better but best sound quality ಮಾತ್ರ ಸೂಪರ್, ಯಾವುದಕ್ಕೆ ಕಡೆ ಇಲ್ಲ. ಏನು 5,000 6,000ಕ್ಕೂ ಕಡಿಮೆ ಇಲ್ಲ. ಇದು ನಿಮಗೆ ಎಷ್ಟು 1,000 ಸಿಕ್ಕಿರುತ್ತೆ. ಬೆಸ್ಟ್ ಆಪ್ಷನ್ ಅದು. ಕೆರಿಯರ್ ಸ್ಟಾರ್ಟ್ ಮಾಡೋದು ಅವರಿಗೆ ಬೆಸ್ಟ್ ಆಪ್ಷನ್ ಅದು, ಚೀಪ್ ಆ್ಯಂಡ್ ಬೆಸ್ಟ್. ಸೊ ನಮಗೆ ನೆಕ್ಸ್ಟ್ ಬೇಕನ್ನಿಸ್ತು ಒಂದು ಹೊಸದಾಗಿ ಸೌಂಡ್ ರೆಕಾರ್ಡರು. ಸೊ ಅದು ವೈರ್ಲೆಸ್ ಬೇಕನ್ನಿಸ್ತು. ಹಂಗಾಗಿ ನಾವು ರಿವ್ಯೂಸ್ ನೋಡಿ, ತುಂಬ ರಿವ್ಯೂಸ್ ನೋಡಿದ್ವಿ. ರೋಡ್ ನೋಡಿದ್ವಿ, ರೋಡ್ ತುಂಬ ಕಾಸ್ಟ್ಲಿ ಅನ್ನಿಸ್ತು, ಬಟ್ ಫೆಸಿಲಿಟೀಸ್ ಅಷ್ಟೇ ಚೆನ್ನಾಗಿದೆ. ನಂತರ ಬೋಯಾದ್ದು ನೋಡಿದ್ವಿ, ಆಮೇಲೆ ತುಂಬ ಇದು ಇನ್ನೊಂದು 3-4 ನೋಡಿದ್ವಿ. ಬಟ್ ಗೋಡಾಕ್ಸ್ ಯಾಕೋ ಒಂದು ಸ್ವಲ್ಪ ಇದು ಅನ್ನಿಸ್ತು. ಗೋಡಾಕ್ಸ್ ಲೈಟಿಂಗ್ ಸಿಸ್ಟಮ್ನಲ್ಲಿ ತುಂಬ ಓಲ್ಡ್ ಕಂಪ್ನಿ, ಅದು ತುಂಬ ಒಳ್ಳೆ ಹೆಸರು ಮಾಡಿದೆ. ಸೊ ನಾವು ರಿವ್ಯೂ ನೋಡಿದಲ್ಲಿ ಇದು ನಮಗೆ ಬೆಸ್ಟ್ ಅನ್ನಿಸ್ತು, ಅಂದರೆ ನಮ್ಗೆ ಅಫೋರ್ಡಬಲ್ ಅನ್ನಿಸ್ತು, ನಮ್ಮ ಯೂಸೇಜಿಗೆ ಚೆನ್ನಾಗಿ ಅನ್ನಿಸ್ತು. ಸೊ ಹಂಗಾಗಿ ಇದನ್ನು ಆರ್ಡರ್ ಮಾಡಿದ್ವಿ, ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ವಿ. ಸೊ ಬಂತು ನಮಗೆ ಇದು MRP ಇದು 25,000 ಇದೆ. ಸೊ ನಮಗೆ ಇದು 18,000 19,000 18,000 ಬಿತ್ತಿದೆ ಆನ್ಲೈನ್. ಸೊ ಅನ್ಬಾಕ್ಸಿಂಗ್ ಮಾಡೋಣ. ಈ ಥರ ಕವರ್ ಕೊಟ್ಟಿದ್ದಾರೆ, ಬೇಸಿಕ್. ಇದು ಒಂದು ಕರ್ಟನ್ ಬಾಕ್ಸ್ ಇದೆ. 7 ಚಕ್ರ, 7 ಸುತ್ತಿನ ಕೋಟೆ. ಸೊ ಇದನ್ನು ಬಿಸಾಡೋಣ. ನೆಕ್ಸ್ಟ್ ಇದರೊಳಗೆ ಸೊ ಇಲ್ಲಿ ಬಂತು ನೋಡಿ ನಿಮ್ಮದು Godox movelink 2 M2. ಇದು ರಿವ್ಯೂ ಎಲ್ಲ ಅನ್ಬಾಕ್ಸಿಂಗು ಏನೇ ಇದೆ ಅಂತ ನೋಡೋಣ. ಚೆನ್ನಾಗಿದೆ. ಒಳಗಡೆ ಇದು ವೈಟ್ ಕವರ್ ಇದೆ, ವೈಟ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನು. ಒಳಗಡೆನೂ ಅಷ್ಟೇ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಚೆನ್ನಾಗಿದೆ. 3 ಕಂಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಮೊದಲನೇದು ಗೋಡಾಕ್ಸ್ ಕ್ಯಾರಿ ಕೇಸ್, ನೆಕ್ಸ್ಟ್ ಬರೋದು ಇದೊಂದು ಬಾಕ್ಸು, ಡೆಡ್ ಕ್ಯಾಟ್ ಹೊರಗಡೆ ಕೊಟ್ಟಿದ್ದಾರೆ. ಸೊ 2 ಡೆಡ್ ಕ್ಯಾಟ್ ಕೊಟ್ಟಿದ್ದಾರೆ. ದೊಡ್ಡ ಕ್ಯಾಟ್ ತುಂಬ ದೊಡ್ಡದು ಬಲ್ಕಿ ಅನಿಸುತ್ತೆ. ಇಲ್ಲಿ ಇದೊಂದು ಸ್ಟ್ರ್ಯಾಪ್ ಇದು ಈ ಸೈಡ್ ಫಿಕ್ಸ್ ಮಾಡಿ ಈ ಥರ ನೀವು ಕೈಯಲ್ಲಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು.
ಫಿಕ್ಸ್ ಆದ್ರೆ ಈ ಥರ. ಸೊ ಮೇನ್ ಅನ್ಬಾಕ್ಸಲ್ಲಿ ಬರೋದು ಈ ಬಾಕ್ಸ್ ತೆಗೆದ್ಬಿಟ್ಟೋಣ. ಸೊ ಇದರಲ್ಲಿ ಏನು ಬಾಕ್ಸಲ್ಲಿ ನೋಡೋಣ, ಗೋಡಾಕ್ಸ್. ಸೊ ಇದರಲ್ಲಿ ಎರಡು ಟ್ರಾನ್ಸ್ಮಿಟರ್ಸು, ಒಂದು ರಿಸೀವರು. ಸೊ ಒಂದನ್ನು ನೀವು ಕ್ಯಾಮ್ರಾ ಕನೆಕ್ಟ್ ಮಾಡ್ಬೋದು, ಇಲ್ಲ ಮೊಬೈಲಿಗೆ ಕನೆಕ್ಟ್ ಮಾಡಿ ಡೈರೆಕ್ಟ್ ಯೂಸ್ ಮಾಡ್ಕೋಬೋದು. ಇದಕ್ಕೆಲ್ಲ ಯಾವುದಾದ್ರು ಮೈಕ್ಸ್ ಯೂಸ್ ಮಾಡ್ಕೋಬೋದು. ಸೊ ಎರಡು ರಿಸೀವರ್ಸು ನೀವು ಇಂಟರ್ ಮಾಡ್ಬೇಕಂತಂದರೆ ನಿಮ್ಮ ಹತ್ರ ಒಂದು, ಇನ್ನೊಬ್ಬರ ಹತ್ರ ಒಂದು, ಒಂದು ಕ್ಯಾಮ್ರಾಕ್ಕೆ ಆ ಥರ ಮಾಡ್ಬೋದು. ಇಲ್ಲ ಇಬ್ಬರು ಯೂಸ್ ಮಾಡ್ಬೋದು. ಒಂದು ಕೊಟ್ಟಿದ್ದು ಸಾಕಾಗಿತ್ತು, ಎರಡು ಕೊಟ್ಟಿದ್ದಾರೆ, ಎರಡು ಫ್ರೀ ಕೊಟ್ಟಿದ್ದಾರೆ. ಯಾರು ಕೊಡಲ್ಲ ಆ ಥರ, ಎರಡು ಫ್ರೀ ಕೊಡಲ್ಲ, ಕೊಟ್ಟಿದ್ದಾರೆ. ಕ್ವಾಲಿಟಿ ಚೆನ್ನಾಗಿದೆ. ನಾನು ಬೋಯಾ ಕಂಪೇರ್ ಮಾಡಿದೆ, ಬೋಯಾದ್ದು ಓಕೆ ಕ್ವಾಲಿಟಿ, ಬೋಯಾದ್ದು ನೋಡಿದರೆ ಚೆನ್ನಾಗಿದೆ, ಕೇಬಲ್ ಕ್ವಾಲಿಟಿ ಚೆನ್ನಾಗಿದೆ, ಹೋಲ್ಡು ಚೆನ್ನಾಗಿದೆ. ವರ್ಕ್ ಹೆಂಗೆ ಮಾಡುತ್ತೆ ನೋಡೋಣಂತೆ. ಆಮೇಲೆ ಮೂರು ಮ್ಯಾಗ್ನೆಟ್ಸು. ಸೊ ಮ್ಯಾಗ್ನೆಟ್ಸ್ ಏನಪ್ಪ ಅಂತಂದರೆ ಈ ಥರ ಹಿಂದೆ ಅಟ್ಯಾಚ್ ಆದರೆ ಇವು ನೀವು ಶರ್ಟಿಗೆ ನೀವು ಕ್ಲಿಪ್ ಮಾಡಿದರೆ ಹೊರಗೆ ಇಲ್ಲಿ ಯಾವ್ದಾದ್ರು ಮೈಕ್ ಹಾಕಲಿಲ್ಲ ಅಂತಂದರೆ ಅಕಸ್ಮಾತ್ ನಿಮಗೆ ಕಾಲರ್ಗೆ ಏನಾದರೂ ಅದು ನಿಲ್ಲಿಲ್ಲ ಅಂತಂದರೆ ಈ ಥರ ಹಾಕಿ ಫಿಕ್ಸ್ ಮಾಡ್ಕೋಬೋದು. ಇದಾಗಲ್ಲ ಈ ಥರ ಇದು ಶರ್ಟ್ ಹಿಂದೆ ಇದನ್ನು ಮ್ಯಾಗ್ನೆಟ್ ಹಾಕಿದರೆ ಮ್ಯಾಗ್ನೆಟ್ ಇಲ್ಲಿದೆ, ಹೋಲ್ಡ್ ಆಗುತ್ತೆ ಈ ಥರ. ಈ ಥರ ತೆಗಿಬೋದು. ತುಂಬ ಸ್ಮಾಲ್ ಇದೆ ಮ್ಯಾಗ್ನೆಟ್ಸು, ಎಲ್ಲಿ ಹೋಗ್ದಂಗೆ ನೋಡ್ಕೋಬೇಕಷ್ಟೆ, ಮಿಸ್ ಆಗಲ್ಲ ಮಿಸ್ ಆಗೇ ಬಿಟ್ಟು. <laughs> ಇಲ್ಲ ಸಾರಿ, ಸ್ಮಾಲ್ ಸ್ಮಾಲ್ ಇರ್ತವೆ, ಗೊತ್ತಾಗಲ್ಲ. ಸೊ ಟೋಟಲ್ 16 ಎಕ್ವಿಪ್ಮೆಂಟ್ಸ್. ಎಷ್ಟು ಟೈಪ್ ಅದಂದರೆ 1 2 3 4 5 6 ಟೈಪ್ಸ್ ಐಟಮ್ನಲ್ಲಿ 16 ಐಟಮ್ಸ್ ಒಂದು, ಇದೊಂದು ಎಕ್ಸ್ಟ್ರಾ 17. ಸೊ ನೋಡಿ ನಮ್ಮೆಲ್ಲ ಆಭರಣಗಳು ಏನಪ್ಪ ಅಂತ ಹೇಳಿ ನಿಮಗೆ ನೋಡಿದ ಇದನ್ನು ಥಿಂಕ್ ಮಾಡಿ. ಸೊ ಇದು ಮೂವ್ಲಿಂಕ್ M2ದ್ದು ಪ್ರಾಡಕ್ಟ್ಸ್ ಅನ್ಬಾಕ್ಸಿಂಗ್ ಎಲ್ಲವೂ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ವರ್ತ್ ಅನ್ಸುತ್ತೆ ರೇಟು. ಯೂಸೇಜ್ ನೋಡಬೇಕು, ಯೂಸೇಜ್ ಟ್ರೈ ಮಾಡಿ ನೋಡ್ಬೇಕು ಯಾವ ಥರ ಬರ್ತಂತೆ. ಸೊ ಸದ್ಯಕ್ಕೆ ಇಷ್ಟೊಂದು ಕೊಟ್ಟಿದ್ದಾರೆ, ವರ್ತ್ ಅನ್ಸುತ್ತೆ. ಇಷ್ಟೊಂದು ಐಟಮ್ಸ್ ಕೊಡಲ್ಲ ಯಾರು, ಅದು ಒಂದಕ್ಕೊಂದು ಫ್ರೀ ಅಂತಾರಲ್ಲ ಆ ಥರ, get one buy one free ಅಂತಾರಲ್ಲ ಆ ಥರ ಅನ್ಸುತ್ತೆ ನೋಡಿದಿರೋದು. ಸೇಲ್ ಅಂತಾರೆ, ಸೇಲ್ನಲ್ಲಿ ಒಂದು ತೊಗೊಂಡು 3 ಫ್ರೀ ಅಂತಾರಲ್ಲ ಆ ಥರ, ಅದೇ ನೆನಪು ಬರುತ್ತೆ ನಿಮಗೆ. ಇಷ್ಟೊಂದು ಐಟಮ್ಸ್ ಕೊಟ್ಟಿದ್ದಾರೆ. ಕ್ಯಾಟ್ಸ್ ಎರಡು, ಒಂದು ಕೊಡೋದು ಎರಡು ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಸೊ ನೀವು ಡೆಡ್ ಕ್ಯಾಟ್ನ ಯಾವ ಥರ ಯೂಸ್ ಮಾಡ್ಬೋದು. ಸೊ ಈ ಥರ ಡೆಡ್ ಕ್ಯಾಟ್ ಈ ಥರ ಯೂಸ್ ಮಾಡಿ ನೀವು ಟ್ರಾವೆಲ್ ಮಾಡ್ಬೇಕಾದ್ರೆ ಅಥವಾ ಹೊರಗಡೆ ಇಂಟು ಮಾಡ್ಬೇಕಾದ್ರೆ ಏನಾದರೂ ವಿಂಡ್ ಬ್ಲೋ ಆಗ್ತಾಯಿದ್ರೆ, ತುಂಬ ಗಾಳಿ ಇದ್ದರೆ ನೀವು ಇದನ್ನ ಹಾಕಿದರೆ ನಿಮಗೆ ನಾಯ್ಸ್ ಕ್ಯಾನ್ಸಲೇಷನ್ ಆಗುತ್ತೆ, ವಿಂಡ್ ಕ್ಯಾನ್ಸಲೇಷನ್ ಆಗುತ್ತೆ, ನಾಯ್ಸ್ ಕ್ಯಾನ್ಸಲೇಷನ್ ಎಲ್ಲ ಆಗುತ್ತೆ. ಸೊ ಇದನ್ನು ಡೆಡ್ ಕ್ಯಾಟ್ ಅಂತಾರೆ, ಡೆಡ್ ಕ್ಯಾಟ್ ಅಥವಾ wind canceller, wind noise canceller ಅಂತಾರೆ. ಒಳ್ಳೆ ಚಾಯ್ಸು. ಸೊ ಮಿಸ್ ಮಾಡೋದು.
ಸೊ ಎರಡಕ್ಕೂ ಯೂಸ್ ಆಗುತ್ತೆ. ಈ ಥರ ಫಿಕ್ಸ್ ಮಾಡ್ಬೋದು, ಈ ಥರ ಮಾಡ್ಬೋದು. ಟೆಕ್ ರಿವ್ಯೂ ಇದು, ಅನ್ಬಾಕ್ಸಿಂಗ್ ಕಮ್ ರಿವ್ಯೂ. ರಿವ್ಯೂನೂ ಆಗಿಲ್ಲ, ಅನ್ಬಾಕ್ಸಿಂಗು. ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಅದನ್ನು ನೋಡಿ, ಕಮೆಂಟ್ ಮಾಡಿ. ಯಾರು ತೊಗೊಂಡಿದ್ರೆ ಯಾವ ಥರ ಯೂಸೇಜ್ ಆಗಿದೆ ಅಂತ ನಿಮಗೆ ಮೆಸೇಜ್ ಹಾಕಿ ನೋಡ್ತೀವಿ. ಸೊ ಇದೇ ಥರ ನಿಮಗೆ ನೆಕ್ಸ್ಟ್ ಅನ್ಬಾಕ್ಸಿಂಗು ಅಥವಾ ಟೆಕ್ ರಿವ್ಯೂಸ್ ಬೇಕಾತಂದರೆ ಚಾನಲ್ ನೋಡಿ, subcribe ಮಾಡಿ, ಮರೀದೆ ಶೇರ್ ಮಾಡಿ.